ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾಳಗಿ ಗ್ರಾಮದಲ್ಲಿ ಕಾಂಗ್ರೆಸ್ನಿಂದ ಬಿರುಸಿನ ಪ್ರಚಾರ, ಜನರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತದಾನ ಮಾಡಿ. ಭಾನುವಾರ ಇಂದು ಯಾಳಗಿ ಗ್ರಾಮದಲ್ಲಿ ಲೋಕಸಭಾ ಚುನಾವಣಾ ಅಂಗವಾಗಿ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ಮಾತನಾಡುತ್ತಾ, ನಮ್ಮ 5 ಗ್ಯಾರಂಟಿಗಳು ಜನರಿಗೆ ತುಂಬಾ ಅನುಕೂಲಗಳಾಗಿವೆ. ಮಹಿಳೆಯರಿಗಾಗಿ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ನಮ್ಮ ಸರ್ಕಾರ ಲೆಕ್ಕವಿಲ್ಲದಷ್ಟು ಜನರ ಕೆಲಸವನ್ನ ಮಾಡಿದೆ. ಆದರೆ ಬಿಜೆಪಿಯವರಿಗೆ ಇದು ಯಾವುದೂ ಕಾಣಿಸುವುದಿಲ್ಲ. ಅವರು ಹೇಳೋ ಒಂದೇ ಒಂದು ಸುಳ್ಳು ಬಿಟ್ರೆ ಬೇರೆ ಯಾವುದೂ ಹೇಳೋದಿಲ್ಲ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ 15 ಲಕ್ಷ ಪ್ರತಿಯೊಬ್ಬರ ಅಕೌಂಟಿಗೆ ಹಾಕುವುದಾಗಿ ಹೇಳಿದ್ರು. ಇಲ್ಲಿಯವರೆಗೆ ಯಾರಾದರೂ ಒಂದೇ ಒಂದು ಅಕೌಂಟಿಗೆ 15 ಲಕ್ಷ ಬಂದಿದ್ಯಾ ಅಂತ ಸಾರ್ವಜನಿಕರಿಗೆ ಕೇಳಿದ್ರು. ಯಾರದು ಅಕೌಂಟಿಗೆ ಬಂದಿಲ್ಲ.
10 ವರ್ಷದ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಿಟ್ಟು ಹೇಳ್ರಿ ಉಳಿದು ನೋಡ. ನಾವ್ ಇಷ್ಟು ಹೇಳಿವ, ಹೇಳಕ್ ನಮ್ಗೆ ಟೈಮೇ ಸಾಲ. ವರ್ಷಕ್ಕೆ 24,000 ನಿಮ್ಗೆ ಅಕೌಂಟಿಗೆ ಹಾಕ್ತೀವಿ.
ಬಿಜೆಪಿಯವರು ಹೇಳುವುದು ಬರೀ ಸುಳ್ಳು ಅಂತ ಹೇಳಿ ಅಭಿವೃದ್ಧಿಗಾಗಿ ನಮ್ಮ ಲೋಕಸಭೆ ರಾಯಚೂರು ಅಭ್ಯರ್ಥಿಯಾದ ಜಿ ಕುಮಾರ್ ನಾಯಕ್ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂತ ಜನರಲ್ಲಿ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವನಗೌಡ ಹೊಸಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಂಕರಣ್ಣ ಹೊಣೆಕ್ಯಾಳ್, ಪುರಸಭೆ ಸದಸ್ಯರಾದ ಆರಿಫ್ ಹುಸೇನ್, ಖಾಜಿ ಪುರಸಭಾ ಸದಸ್ಯರಾದ ವಿಲಾಸ್ ರಾವ್ ದೇಶಪಾಂಡೆ, ಬಸನಗೌಡ ಚಿಂಚೋಳಿ, ಶಶಿಧರ್ ಪಾಟೀಲ್, ಹನುಮಂತರಾಯ್ ಮಾಸುಣಗಿ, ಗೋಪಾಲ್ ಪುಣೆ, ಹಿರಿಯ ಪತ್ರಕರ್ತರಾದ ಸಂಜುರಾವ್ ಕುಲಕರ್ಣಿ, ಯಲ್ಲಾಲಿಂಗ ಪೂಜಾರಿ, ಮಹೇಶ್ ಉಜರತಿ, ರಾಜು ಕಾಕಾ ಯಾಳಗಿ, ಇನ್ನು ಅನೇಕ ಊರಿನ ಮುಖಂಡರು ಮತ್ತು ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ Rachappa S Kumbar, news 26 Kannada, Surapura.
Congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ ಮತ್ತು 5 ಗ್ಯಾರಂಟಿಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಬಿಜೆಪಿಯವರು ಜನರಿಗೆ ದಾರಿ ತಪ್ಪಿಸ್ಲಕ್ಕೆ ಅವ್ರು ಸುಳ್ಳು ಹೇಳ್ತಾರ, ಯಾವ ಗ್ಯಾರಂಟಿ ಕೊಡಲ್ಲ, ಏನಿಲ್ಲ, ಇಷ್ಟು ಕೊಡ್ಲಕ್ಕೆ ಸಾಧ್ಯನೋ, ಹೆಂಗ್ ಕೊಡ್ತಾರ, ಎಲ್ಲಿ ಕೊಡ್ತಾರ ಅಂತ. ಆದ್ರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಜನರು ಒಂದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಕ್ಷದ ಮೇಲೆ ಮತ್ತು ನಮ್ಮ ನಾಯಕರ ಮೇಲೆ ವಿಶ್ವಾಸವಿಟ್ಟು ಸುಮಾರು 136 ಸ್ಥಾನಗಳನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ಆಯಿತು. ಅದಾದಮೇಲೆ 5 ಗ್ಯಾರಂಟಿಗಳನ್ನ ಗೆದ್ದ ತಕ್ಷಣ 5-6 ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿಗಳನ್ನ ಜನರಿಗೆ ಮುಡ್ತಕ್ಕಂಥ ಕೆಲಸ ಆಯಿತು. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವಶಕ್ತಿ ಮತ್ತು ಅನ್ನಭಾಗ್ಯ ಇವೆಲ್ಲ ಕೂಡ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಮುಟ್ತಕ್ಕಂಥ ಕೆಲಸ. ಅದಕ್ಕೂ ಕೂಡ ಬಿಜೆಪಿದವ್ರಿಗೆ ಸಮಾಧಾನ ಇಲ್ಲ, ಅಪಪ್ರಚಾರ. ಇವ್ರು ಹೆಂಗ್ ಕೊಟ್ರಪ್ಪ, ನಮ್ಗೆ ಕೊಡೋದಾಗಿಲ್ಲ, ಏನು ಮೋದಿ ಅಕ್ಕಿ ಅಂತ ಈಗ ಹೇಳಕ್ಕೆ.
ಸಿದ್ದರಾಮಯ್ಯ ಯಾವಾಗ ಕೊಡ್ಲಕತ್ತಾನೆ? 2013 ಮುಖ್ಯಮಂತ್ರಿ ಆಗಿದ್ರು ಸಿದ್ದರಾಮಯ್ಯ. ಅವ್ರು 3 ಕೆಜಿ ಇತ್ತು ಅವ್ರ ಆಗಕ್ಕಿಂತ ಮೊದಲ. ಹೌದಿಲ್ಲ? 2013 ಎಲೆಕ್ಷನ್ಕಿಂತ ಮೊದಲ ಕರ್ನಾಟಕದಲ್ಲಿ ನ್ಯಾಯಬೆಲೆ ಅಂಗಡಿ ಮುಖಾಂತರ 3 ರೂಪಾಯಿ ಕೆಜಿ ಅಕ್ಕಿ ಇತ್ತು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ದಿನ 1 ರೂಪಾಯಿಗೆ 1 ಕೆಜಿ ಅಕ್ಕಿ ಅಂತ ಘೋಷಣೆ ಮಾಡಿದ್ರು. ಅದಾದ 2 ವರ್ಷ ಆದಾಗ ಫ್ರೀ ಅಕ್ಕಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಅವಾಗ ಏನ್ರ ಮೋದಿ ಅಕ್ಕಿ ಅಂದ್ರೇನು? ಅದು 2014ರಾಗ ಮೋದಿನೇ ಇದ್ದ. ಏನು ಬರೀ ಬೋಗಸ್ ಸುಳ್ಳು ಹೇಳ್ಕೊಂತ ಹೋಗೋದೇ ಕೆಲಸ ಅವರು. 10 ವರ್ಷದಿಂದ ಬರೀ ಅದೇ ಸುಳ್ಳು ಹೇಳ್ಕೊಂತ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷ ಎಷ್ಟೋ ವರ್ಷದಿಂದ ಕೂಡ ಇವತ್ತು ನೀರಾವರಿ ಮಾಡಿರ್ತಕ್ಕಂಥದ್ದು, ಶಾಲಾ ಕಾಲೇಜುಗಳು ಮಾಡಿರ್ತಕ್ಕಂಥದ್ದು, ಆಸ್ಪತ್ರೆಗಳು ಮಾಡಿರ್ತಕ್ಕಂಥದ್ದು, ರಸ್ತೆಗಳು ಮಾಡಿರ್ತಕ್ಕಂಥದ್ದು, ಅಂಗನವಾಡಿ ಕೇಂದ್ರ ಮಾಡಿರ್ತಕ್ಕಂಥದ್ದು, ಬಿಸಿ ಊಟ ಮಾಡಿರ್ತಕ್ಕಂಥದ್ದು, ಹಾಸ್ಟೆಲ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು, ಫ್ರೀ ಎಜುಕೇಶನ್, ಫ್ರೀ ಆರೋಗ್ಯ ಮಾಡಿರ್ತಕ್ಕಂಥದ್ದು ಎಲ್ಲ ಕೂಡ ಇವತ್ತು ನ್ಯಾಯಬೆಲೆ ಅಂಗಡಿ ಮಾಡಿರ್ತಕ್ಕಂಥದ್ದು, ಓಲ್ಡ್ ಏಜ್ ಪೆನ್ಷನ್, ಇವತ್ತು ವಿಧವೆಯರಿಗೆ ಮಾಸಾಸನ ಇರ್ಬೋದು, ಅಂಗವಿಕಲರಿಗೆ ಮಾಸಾಸನ ಇರ್ಬೋದು, ಇವತ್ತು ಯುವಕರಿಗೆ ಸ್ಕಾಲರ್ಶಿಪ್ ಇರ್ಬೋದು, ಎಲ್ಲ ಕೂಡ ನಾವು ನೋಡ್ಕೊಂತ ಬಂದು ಕಾಂಗ್ರೆಸ್ ಪಕ್ಷನೇ ಮಾಡ್ಯಾರ. ಅವ್ರು ಏನ್ ಮಾಡಿ ಬರೀ ಕಟ್ಟಿ ಕುಂತು ಮಾತಾಡ್ತಾರ ಅವ್ರು. ಏ ಮೋದಿ ಮೋದಿ, ಏನ್ ಮೋದಿ? ಈಗ ರೈತರು ಇರಪ್ಪ, ಈಗ 100ಕ್ಕೆ 100% ನೀವು ರೈತರು ಹೇಳ್ರಿ ನೋಡ. 10 ವರ್ಷದ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಿಟ್ಟು ಹೇಳ್ರಿ ಹೋದ್ರು ನೋಡ. ನಾವ್ ಇಷ್ಟು ಹೇಳಿವ, ಹೇಳಕ್ ನಮ್ಗೆ ಟೈಮೇ ಸಾಲ. ವರ್ಷಕ್ಕೆ 24,000 ನಿಮ್ಗೆ ಅಕೌಂಟಿಗೆ ಹಾಕ್ತೀವಿ. ಹೋಗಿ ಬರಗಾಲ, ಎರಡನೇ ಬೆಳೆಯಲ್ಲಿ ನಮ್ಗೆ ಯಾವಿಲ್ಲ, ಒಣ ಬೇಸಾಯ ಪರಿಸ್ಥಿತಿ ಗಂಭೀರ ಅದ. ಒಂದೇ ಬೆಳೆಗೆ ಅವ್ರಿಗೆ ಬಹಳ ಕಷ್ಟ ಆಯ್ತು. ಆದ್ರೂ ಕೂಡ ಕೇಂದ್ರ ಸರ್ಕಾರ ನಿಮ್ ಯಾರಿಗೆ ನೆರವಿಗೆ ಬಂತ, ಮತ್ ಸಿದ್ದರಾಮಯ್ಯ ಬಂದ, ನಮ್ದು ಏನೇ ತೊಂದರೆ ಇದ್ರು ಕೂಡ 2-2 ಸಾವಿರ ರೂಪಾಯಿ ನಾವು ರೈತರ ಅಕೌಂಟಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ನಿಮ್ ಸಲಾಗ ಬರಗಾಲ ಅದ. ಇವತ್ತು ಕೇಂದ್ರ ಸರ್ಕಾರ ಏನ್ ನಮ್ಮ ನ್ಯಾಯಬದ್ಧವಾದಂತ ದುಡ್ಡು ಕೊಡ್ಬೇಕು NDRF norms ಪ್ರಕಾರ ಕೊಟ್ಟಿಲ್ಲ ಅಂತೇಳಿ ನಾವು ಸುಪ್ರೀಂ ಕೋರ್ಟಿಗೆ ಹೋದ್ವಿ. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ದಿಲ್ಲ ರೀ. ಹಾಕಿ ಒಂದ್ ತಿಂಗಳದಾಗೆ ನಾವು ಸೆಟ್ರೇಟ್ ಮಾಡ್ತೀವಿ ಅಂದ್ರೆ ನಾವು 11,000 ಕೋಟಿ ಕೇಳಿದ್ರೆ 3,000 ಕೋಟಿ ಕೊಡ್ಲಕತ್ತಾರ. ನಿನ್ನೆ ಮೊನ್ನೆ ಒಂದು ಆರ್ಡರ್ ಆಗ್ಯದ, ಆದಷ್ಟು ಬೇಗ ನಿಮ್ಮ ಅಕೌಂಟಿಗೆ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ದುಡ್ಡುಗಳ ನಾವು ನಿಮ್ಮ ಅಕೌಂಟಿಗೆ ಕೋರ್ಟಿಗೆ ಹೋದ್ವಿ. ಕೋರ್ಟ್ನಾಗ ನಾವು ಗೆದ್ದೀವಿ. ಏನಂದ ಸುಪ್ರೀಂ ಕೋರ್ಟ್ ಜಡ್ಜ್, ಏನ್ರಿ ವಕೀಲ್ರೇ, ರೈತರ ಸಲಾಗ ರೈತರ ಪರಿಹಾರ ಸಲಾಗ ಒಂದು ಸರ್ಕಾರ ಸುಪ್ರೀಂ ಕೋರ್ಟಿಗೆ ಬರ್ಬೇಕಂದ್ರೆ ಇದು ಏನು ಹೊಸದ್ ಕೇಳಕತ್ತೀವಿ ನಾವು ಅಂತ. ಇಲ್ರಿ, ಒಂದ್ ತಿಂಗಳದಾಗ ನಾವು ಸರಿಪಡಿಸ್ತೀವಿ.
ಬರೇ ಸುಳ್ಳು ಹೇಳೋದು. ಏನ್ ಹೇಳಿದ್ರು? ಏ ಅರ್ಜಿ ಬರಾಬರಿ ಹಾಕಿ ಕೊಟ್ಟಿಲ್ಲ, 3 ತಿಂಗಳು ತಡ ಹಾಕಿ ಕೊಟ್ರಿ. ಇವ್ ಹೇಳೋ ಮಾತು. 70% ರೈತರು, 27 ಎಂಪಿಗಳಾರಪ್ಪ ಕರ್ನಾಟಕದ. ನಿಮ್ ಬಗ್ಗೆ ಯಾರೇ ಚಕಾರ ಮಾತಾಡಿದ್ರ? ಬೇರೆ ಬೇಡ ಬಿಡ್ರಿ, ರೋಡು ಟ್ರೈನು ಅವು ಇವು ಬೇಡ. ಬರಗಾಲ ರೀ ಮೋದಿ ಅವರೇ, ಕರ್ನಾಟಕದ ರೈತರಿಗೆ ಬಿಜೆಪಿ ಕಡೆಯಿಂದ ಬಿಜೆಪಿ ಸರ್ಕಾರ ಏನ್ರೆ ನಾವು ಸಹಾಯ ಮಾಡಮ್, ಕನಿಷ್ಠ ಒಂದು ಅಕೌಂಟ್ಗೆ 5,000 ಆಗ್ಲಿ 10,000 ಆಗ್ಲಿ, ಇವತ್ತು ಎಷ್ಟರೇ ಆಗ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಏನು? ಅದಕ್ಕಾಗಿ ಇವತ್ತು ನೀವೆಲ್ಲರೂ ಕೂಡ ಹೋದ ಚುನಾವಣೆಯಲ್ಲಿ ಒಂದು 25 ಓಟ್ ಕಡಿಮೆ ಬಂದವು. ಅದೇನೇ ಇರಲಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.